ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಟ್ರ್ಯಾಕ್ಟರ್ ಚಾಲಕನ ನಿಷ್ಕಾಳಜಿ, ರಸ್ತೆ ಪಕ್ಕ ನಿಂತ ಬೈಕುಗಳಿಗೆ ಡಿಕ್ಕಿ, ತಪ್ಪಿದ ಭಾರೀ ಅನಾಹುತ. ಬಾಗಲಕೋಟೆ ಜಿಲ್ಲೆಯ ಇಳಕಲದ ಕಿಲಾ ಓಣಿಯ ಮುಖ್ಯ ರಸ್ತೆಯಲ್ಲಿ ಟ್ರ್ಯಾಕ್ಟರ್ ಚಾಲಕನ ನಿಷ್ಕಾಳಜಿಯಿಂದ ಜೂನ್ 27ರಂದು ದೊಡ್ಡ ಅನಾಹುತವೊಂದು ತಪ್ಪಿದೆ. ಹೌದು, ಗೊರಬಾಳ ನಾಕಾದಿಂದ ಕಿಲಾ ದ್ಯಾಮವ್ವನ ಗುಡಿವರೆಗೆ ನಿಂತಿರುವ ಐದಾರು ಬೈಕುಗಳಿಗೆ ಟ್ರ್ಯಾಕ್ಟರ್ ಗುದ್ದಿಕೊಂಡು ಬಂದಿದೆ. ಮೂರ್ನಾಲ್ಕು ಬೈಕುಗಳು ನುಜ್ಜುಗುಜ್ಜಾಗಿವೆ. ಸ್ಕೂಟಿ ಮೇಲೆ ತೆರಳುತ್ತಿದ್ದ ಅಜ್ಜ ಮೊಮ್ಮಗನಿಗೆ ಟ್ರ್ಯಾಕ್ಟರ್ ಡಿಕ್ಕಿ ಹೊಡೆದಿದ್ದು, ಟೇಲರ್ ಗಾಲಿ ಸ್ಕೂಟಿ ಮುಂಭಾಗದ ಮೇಲೆ ಹಾದು ಹೋಗಿದ್ದು, ಅಜ್ಜ ಮೊಮ್ಮಗ ಭಾರೀ ಅನಾಹುತದಿಂದ ಪಾರಾಗಿದ್ದು, ಅವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಅವರನ್ನು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ.
ಆದ್ರ ಹುಡುಕ ಪೆಟ್ಟು ಬಾಳ ಆಗೈತಿ.
ಯಾರಿ
ಏ ಸಿಕ್ಕಾತಲ್ ಗಾಡಿ.
ಗಾಡಿ ಆಗೈತ್ರೇನ್ರಿ ಇಲ್ಲಿ?
ಏ ಇಲ್ಲ, ಅಲ್ಲಿ ಹೋಗಿ ಆ ಮೂಲಿಗೆ ಹೋಗಿ ಈ ಮೂಲಿಗೆ ಬಂದೈತಿ ಗಾಡಿ. ನೋಡಕತ್ತೀನಿ, ಹುಡುಗ ಆಯ್ತೈತಿ ಆಯ್ತೈತಿ ಅಂತೀನಿ, ತಿರ್ಗಾಡ್ಬಿಡ್ತಿದ್ದು. ಮುಂದಿನ ಗಾಡಿ ಇಷ್ಟ ಹತ್ರ ಇರ್ತಾವ ಇವು. ಮುಸುಗ್ ಹೊಡಿಯಕ್ ಬಂದು ವಿಚಿತ್ರಪ್ಪ ಇದು. ಸ್ಟೇಷನ್ ಯಾರು ಬರ್ಲಿಲ್ಲ ಇನ್ನ.
ಗಾಡಿ ನಂಬರ್, ಗಾಡಿ ನಂಬರ್, ಏ ನಂಬರ್ ಎಲ್ಲ ಇದೆ ನಂಬರ್. ಸುದ್ದಿ ತಿಳಿದ ಪೊಲೀಸರು ಘಟನಾ ಸ್ಥಳಕ್ಕೆ ಆಗಮಿಸಿ ಟ್ರ್ಯಾಕ್ಟರ್ ಅನ್ನು ವಶಪಡಿಸಿಕೊಂಡಿದ್ದಾರೆ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.